ಟಿ ನರಸೀಪುರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ದಲಿತ ಸಂಘರ್ಷ ಸಮಿತಿ ಕೃಷ್ಣಪ್ಪ ಸ್ಥಾಪಿತ ಬಣ ವತಿಯಿಂದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ಮೂರನೇ ಜಯಂತಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ದೀಪ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಗಣ್ಯರು ಚಾಲನೆ ನೀಡಿದರು. ಈ ವೇಳೆ ವಿಚಾರವಾದಿ ಪ್ರಭುಸ್ವಾಮಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜೀವನ ಚರಿತ್ರೆಯನ್ನು ಸವಿಸ್ತರವಾಗಿ ತಿಳಿಸಿದರು.
ಈ ದೇಶದ ಶೋಷಿತರು, ಈ ದೇಶದ ದಲಿತರು ಎಚ್ಚರ ಆಗೋದು ಯಾವಾಗ ಅಂದ್ರೆ ವರ್ಷಕ್ಕೆ ಒಂದಿನ ಮಾತ್ರ. ನಿನ್ ಬಾಕಿ ಎಲ್ಲ ನಿದ್ರೆ ಮಾಡೋದು. ನಮ್ಮ ಬೆಳ್ಳಿಯಪ್ಪನವರು ಮಾತಾಡ್ತಾ ಹೇಳಿದ್ರು, ಯಾರೋ ಪತ್ರಕರ್ತರು ಎರಡು ಗಂಟೆ ರಾತ್ರಿಗೆ ಭೇಟಿ ಕೊಟ್ರಂತೆ. ಬಾಬಾ ಸಾಹೇಬ್ ಓದ್ತಾ ಕೂತಿದ್ರಂತೆ. ಗಾಂಧಿಯವ್ರನ್ನ ಭೇಟಿ ಮಾಡಿದ್ರಂತೆ ನಲವತ್ತಾರನೇ ಇಸ್ವಿನಲ್ಲಿ. ಗಾಂಧಿಯವರು ಮಲಗಿದ್ರು. ಆಶ್ಚರ್ಯಚಕಿತರಾಗಿ ಮತ್ತೆ ಅವರು ಕೇಳಿದ್ರಂತೆ, ಏನ್ ಸ್ವಾಮಿ ಡಾಕ್ಟ್ರೆ, ಎಲ್ಲರೂ ಮಲಗಿದ್ದಾರೆ, ನೀವು ಮಾತ್ರ ಎಚ್ಚರಾಗಿದ್ದಾರೆ ಅಂದಾಗ ಅವರು ಅವ್ರ ಸಮಾಜ ಎಲ್ಲ ಎಚ್ಚರಾಗಿದೆ, ಅವ್ರು ಮಲಗವ್ರೆ. ಈ ದೇಶದ ಇಡೀ ಶೋಷಿತ ಸಮಾಜ ಮಲಗಿದೆ, ಅವ್ರನ್ನ ಎಚ್ಚರ ಮಾಡೋಕ್ಕೋಸ್ಕರ ನಾನು ಎಚ್ಚರವಾಗಿದ್ದೀನಿ. ಇವತ್ತು ನಮ್ಮ ಸ್ಥಿತಿನೂ ಹಾಗೆ. ಹಾಗಂದ್ರೂ ಅವರು ನಲವತ್ತಾರಲ್ಲಿ, ಹಾಗಂದ್ರೆ ಎಪ್ಪತ್ತೆಂಬತ್ತು ವರ್ಷ ಆಗೋಗಿದೆ, ನಾವು ಇನ್ನೂ ಮಲಗೇ ಇದ್ದೀವಿ. ಅಂತ ಸ್ಥಿತಿ ನಮಗೆ ಬಂದಿರ್ತಕ್ಕಂಥ. ಈಗಾಗಲೇ ರಾಜಶೇಖರ ಮೂರ್ತಿಯವರು, ಬೆಳ್ಳಿಯಪ್ಪನವರು ಎಲ್ಲರೂ ಮಾತಾಡಿದ್ದಾರೆ. ಮಾತನಾಡ್ತಕ್ಕಂಥ ಗೆಳೆಯರು ಇನ್ನೂ ಇದ್ದಾರೆ, ಸಮಯ ಬೇರೆ ಹಾಗೆ. ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಅವರ ಹೋರಾಟ ಈ ದೇಶದ ಇವತ್ತು ವಾಸ ಮಾಡ್ತಾ ಇರ್ತಕ್ಕಂಥ ನೂರ ನಲವತ್ನಾಲ್ಕು ಕೋಟಿ ಭಾರತೀಯರಿಗೆ ಸಮಾನವಾದ ಬದುಕನ್ನ ಕಟ್ಟಿಕೊಳ್ಳಿಕ್ಕೆ, ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ತಂದುಕೊಡ್ಲಿಕ್ಕೆ ಅವರ ಹೋರಾಟ ಅನ್ನೋದನ್ನ ಪ್ರತಿಯೊಬ್ಬ ಭಾರತೀಯರು ತಿಳ್ಕೋಬೇಕು. ಇವತ್ತು ನೋಡಿ, ಇಡೀ ಇಡೀ ಜಗತ್ತು ಅಂಬೇಡ್ಕರ್ ಜಯಂತಿಯನ್ನು ಆಚರಣೆ ಮಾಡ್ತಾ ಇದೆ. ಬರೀ ಭಾರತ ಅಲ್ಲ, ಇಡೀ ಜಗತ್ತಲ್ಲಿ ಅಂಬೇಡ್ಕರ್ ಜಯಂತಿ ಆಚರಣೆ ಆಯ್ತಾ ಇದೆ. ಆದ್ರೆ ಭಾರತ ದೇಶ ಮಾತ್ರ ಅಂಬೇಡ್ಕರ್ ಅವರನ್ನ ಒಂದು ಜಾಗದಲ್ಲಿ ಸೀಮಿತ ಮಾಡಿ. ಇದು ಭಾರತೀಯರಾದ ನಮ್ಮ ದೌರ್ಬಲ್ಯ ಅನ್ಸುತ್ತೆ. ಇಡೀ ಜಗತ್ತು ಅಂಬೇಡ್ಕರ್ ಜಯಂತಿಯನ್ನು ಆಚರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಭಾರತೀಯರಾದ ನಾವು ಅಂಬೇಡ್ಕರ್ ಅವರನ್ನು ಎಲ್ಲಿ ತಂದು ನಿಲ್ಲಿಸಿದೀವಿ ಅಂದ್ರೆ ಒಂದು ಜನಾಂಗಕ್ಕೆ ಮಾತ್ರ. ಇದು ಈ ದೇಶ ತನಗೆ ಮಾಡ್ಕೊಂಡಿರ್ತಕ್ಕಂಥ ಅಪಮಾನ ಅನ್ಸುತ್ತೆ ನನಗೆ. ಬಾಬಾ ಸಾಹೇಬ್ಗಲ್ಲ, ತನಗೆ ಮಾಡ್ಕೊಂಡಿರ್ತಕ್ಕಂಥ ಅಪಮಾನ ಅಂತ ಅನ್ಸುತ್ತೆ. ಯಾಕಂದ್ರೆ ಇವತ್ತು ಎಸ್ಪೆಷಲಿ ಇಷ್ಟು ಜನ ಮಹಿಳೆಯರು ಈ ಕಾರ್ಯಕ್ರಮದಲ್ಲಿ ಬಂದು ಕೂತಿದ್ದಾರೆ ಅಂತಂದ್ರೆ ಅದಕ್ಕೆ ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಅವರ ಹೋರಾಟದ ಫಲ ಕಾರಣ.
ಅಂಬೇಡ್ಕರ್ ಅವರನ್ನ ಅರ್ಥೈಸ್ಕೊಂಡು ಹೋಗ್ಬೇಕಾದ್ರೆ, ನಾವು ಅವರ ಹೋರಾಟಗಳನ್ನ ನೋಡ್ಕೊಂಡು ಹೋಗ್ಬೇಕಾದ್ರೆ, ಆ ನೀರು ಮುಟ್ಟದ್ದು, ಆ ದೇವಸ್ಥಾನ ಪ್ರವೇಶ ಮಾಡಿದ್ದು, ಅದೆಲ್ಲವೂ ಮನುಸ್ಮೃತಿಯನ್ನು ಸುಟ್ಟದ್ದು, ಅದೆಲ್ಲವೂ ಒಂದು ಅಂಶ ಅಷ್ಟೇ. ಬ್ರಿಟಿಷರಿಗೆ ಮನವರಿಕೆಯನ್ನು ಮಾಡಿಕೊಡ್ಬೇಕಿತ್ತು ಈ ದೇಶದ ಪರಿಸ್ಥಿತಿ ಹೇಗಿದೆ ಅಂತ. ಅದಕ್ಕೋಸ್ಕರ ಚೌಡಾರ್ ಕೆಳಗೆ ಏನ್ ಮಾಡ್ಬಿಡ್ತಾರೆ, ಅಲ್ಲಿಗೆ ಬಿಡ್ತಾರೆ ಅದನ್ನ. ಕಾಲಾರಾಮ್ ದೇವಸ್ಥಾನ ಪ್ರವೇಶವನ್ನ ಮಾಡ್ತಾರೆ, ಅಲ್ಲಿಗೆ ಬಿಡ್ತಾರೆ ಅದನ್ನ. ಮನುಸ್ಮೃತಿಯನ್ನು ಸುಡ್ತಾರೆ, ಅಲ್ಲಿಗೆ ಬಿಡ್ತಾರೆ ಅದನ್ನ. ಮುಂದಕ್ಕೆ ತಗೊಂಡು ಹೋಗಲ್ಲ ಅದನ್ನ. ಆದ್ರೆ ಮುಂದಕ್ಕೆ ಅವ್ರು ಹಾಕುವಂತ ಹೆಜ್ಜೆ ಯಾವುದು ಅಂತಂದ್ರೆ, ಈ ಭಾರತವನ್ನ ಪ್ರಬುದ್ಧ ಭಾರತವನ್ನಾಗಿ ಮಾಡಬೇಕು, ಭಾರತೀಯರೆಲ್ಲರೂ ಪ್ರಬುದ್ಧರಾಗಬೇಕು, ಇವರಿಗೆ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಒಂದು ನೆಲೆಯನ್ನ ಕಾಣಿಸ್ಕೊಡ್ಬೇಕು, ಎಲ್ಲರೂ ಸಮಾನವಾಗಿ ಬದುಕನ್ನ ಕಟ್ಕೊಡ್ಬೇಕು ಅಂತ ಹೇಳಿ ಅಂತಹ ಒಂದು ಹೋರಾಟವನ್ನು ಮಾಡಿ ಒಂದು ಆರ್ಥಿಕ ಹಂತಕ್ಕೆ ಭಾರತವನ್ನು ತೆಗೆದುಕೊಂಡು ನಿಲ್ಲಿಸಿದ್ದು ಡಾಕ್ಟರ್ ಅಂಬೇಡ್ಕರ್.